ಗುಡಿಬ0ಡೆ ತಾಲೂಕಿನ ಜಂಗಾಲಹಳ್ಳಿ ಶಾಲೆಯ ಗೋಡೆಗೆ ವರ್ಲಿ ಕಲೆ ಮೆರಗು. ಹಸಿರು ಸ್ವಯಂ ಸೇವಾ ಸಂಸ್ಥೆಯ ತಂಡದಿಂದ ವೀಕೆಂಡ್ನಲ್ಲಿ ಸರ್ಕಾರಿ ಶಾಲೆಗೆ ಉಚಿತ ಸೇವೆ. ಗುಡಿಬ0ಡೆ ತಾಲೂಕಿನ ಜಂಗಾಲಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಕೊಠಡಿಗಳ ಗೋಡೆ ಹಾಗೂ ಕಾಂಪೌಂಡ್ ಗೋಡೆಗಳಿಗೆ ಉಚಿತವಾಗಿ ವರ್ಲಿ ಚಿತ್ರಕಲೆ ಬಿಡಿಸಿದ ಚಿಕ್ಕಬಳ್ಳಾಪುರದ ಹಸಿರು ಸ್ವಯಂ ಸೇವಾ ಸಂಸ್ಥೆ ತಂಡ. ಗಡಿನಾಡು ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಿ ಕಾರ್ಯಕ್ರಮದ ಅಡಿಯಲ್ಲಿ ಭಾನುವಾರ ರಜೆ ದಿನದಂದು 13ನೇ ಶಾಲೆಯನ್ನು ಗುಡಿಬ0ಡೆ ತಾಲೂಕಿನ ಜಂಗಾಲಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಹಸಿರು ಸ್ವಯಂ ಸೇವಾ ಸಂಸ್ಥೆ ತಂಡದಿಂದ ಗೋಡೆಗೆ ವರ್ಲಿ ಕಲೆಯನ್ನು ಉಚಿತವಾಗಿ ಮಾಡಿದರು. ಚಿಕ್ಕಬಳ್ಳಾಪುರದ ಹಸಿರು ಸ್ವಯಂ ಸೇವಾ ಸಂಸ್ಥೆಯು ಸುಮಾರು 11 ವರ್ಷಗಳಿಂದ ಗಿಡ ಮರಗಳನ್ನು ಬೆಳೆಸುವುದು, ಉದ್ಯಾನವನಗಳ ಸ್ವಚ್ಛತೆ, ಶಾಲಾ ಮಕ್ಕಳಿಗೆ ತಟ್ಟೆ, ಲೋಟ, ನೋಟ್ ಪುಸ್ತಕ ವಿತರಿಸುವುದು, ನಲಿ ಕಲಿ ಬೆಂಚು ಮತ್ತು ಡೆಸ್ಕ್, ಶಾಲಾ ಮಕ್ಕಳಿಗೆ ಕೋವಿಡ್ ಸಮಯದಲ್ಲಿ ಮಾಸ್ಕ್ ವಿತರಿಸುವುದು, ಕಲ್ಯಾಣಿಗಳ ಸ್ವಚ್ಛತೆ, ಬೆಟ್ಟಗಳ ಸ್ವಚ್ಛತೆ, ರಕ್ತದ ಅವಶ್ಯಕತೆ ಇದ್ದವರಿಗೆ ರಕ್ತದಾನ ಮಾಡುವುದು, ಪ್ಲಾಸ್ಟಿಕ್ ಮುಕ್ತ ಮಾಡುವುದು ಸೇರಿದಂತೆ ವಿವಿಧ ಪರಿಸರ ಕಾಳಜಿಯ ಕೆಲಸ ಕಾರ್ಯಗಳನ್ನು ಈ ಹಸಿರು ಸ್ವಯಂ ಸೇವಾ ಸಂಸ್ಥೆ ಮಾಡುತ್ತಾ ಬಂದಿದೆ. ಗುಡಿಬ0ಡೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪ್ರೆಸ್ ಸುಬ್ಬರಾಯಪ್ಪ ಮಾತನಾಡಿ, ಹಸಿರು ಸ್ವಯಂ ಸೇವಾ ಸಂಸ್ಥೆ ಸೇವಾ ತಂಡದ ಯುವಕರು, ಹಿರಿಯರು ಸ್ವಯಂ ಪ್ರೇರಣೆಯಿಂದ ತೊಡಗಿಸಿಕೊಂಡಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು.
ಸರ್, ನನ್ನ ಹೆಸರು ಸುಬ್ಬರಾಯಪ್ಪ ಅಂತ, ಗುಡಿಬ0ಡೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷರು. ನಾನು ಈ ಒಂದು ಹಸಿರು ಸ್ವಯಂ ಸೇವಾ ಸಂಸ್ಥೆ ಚಿಕ್ಕಬಳ್ಳಾಪುರದವ್ರನ್ನ ಹಲವಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಕೂಡ ಅವರ ಸೇವೆಯನ್ನು ಇಡೀ ಸಮಾಜ ಒಪ್ಕೊಳ್ತಕ್ಕಂಥ ಒಂದು ವಿಚಾರ, ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕಾಗುತ್ತೆ. ಕಾರಣ ಏನಂತಂದರೆ, ನಮ್ಮ ಒಂದು ಈಗ ಅವ್ರು ಮಾಡ್ತಕ್ಕಂಥ ಒಂದು ಒಳ್ಳೆಯ ಕೆಲಸಗಳಲ್ಲಿ ಏನು ಗಡಿನಾಡು ಕನ್ನಡ ಶಾಲೆಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಮತ್ತು ಅದನ್ನು ಬಣ್ಣ ಮತ್ತು ಚಿತ್ರಗಳನ್ನು ಬಿಡಿಸಿ ಒಂದು ಶೃಂಗಾರವನ್ನು ಶಾಲೆಯ ಒಂದು ಶಾರದಾ ಮಾತೆಗೆ ಅರ್ಪಣೆ ಮಾಡ್ತಕ್ಕಂಥ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಮತ್ತೊಂದು ಅವರ ಒಂದು ಕೆಲಸ ಕಾರ್ಯಗಳನ್ನು ನಾವು ಮೆಚ್ಚಬೇಕು ಅಂತಂದರೆ ಬಸವಣ್ಣನವರ ಒಂದು ವಚನ ಜ್ಞಾಪಕ ಬರುತ್ತೆ, ಕಾಯಕವೇ ಕೈಲಾಸ ಅಂತ. ಈ ಕಾಯಕವೇ ಕೈಲಾಸ ಅಂತಂದರೆ ಅನೇಕ ಜನರು ನಾವು ಏನು ದುಡಿತೀವಿ ಅದೇ ನಮ್ಮ ಕಾಯಕ, ಆ ದುಡಿಯೋದ್ರಲ್ಲಿ ಕೈಲಾಸ ಶಿವನನ್ನು ನೋಡ್ರಿ ಅಥವಾ ಅಂತೇಳ್ಬಿಟ್ಟು ಬಂದಿರತಕ್ಕಂಥ ಒಂದು ವಿಚಾರ ತಗೊಂಡ್ರೆ ಅದು ನಿಜವಾಗ್ಲೂ ಅದಲ್ಲ ಅದರ ಅರ್ಥ. ಕಾಯಕವೇ ಕೈಲಾಸ ಅಂತಂದರೆ ಕಾಯಕನೇ ಬೇರೆ, ಕರ್ತವ್ಯನೇ ಬೇರೆ, ಕೆಲಸನೇ ಬೇರೆ, ಈ ರೀತಿ ಇರ್ತಕ್ಕಂಥದ್ದು. ಏನಪ್ಪ ಅಂತಂದರೆ ಕಾಯಕವೇ ಕೈಲಾಸ ಅಂತಂದಾಗ ತನ್ನ ಶ್ರಮದಲ್ಲಿ ತಾನು ದುಡಿದಿರ್ತಕ್ಕಂಥ ಒಂದು ಏನೋ ಒಂದು ಆದಾಯ ಅಥವಾ ಸಂಪತ್ತು ಇರುತ್ತೋ ಅದನ್ನು ಇನ್ನೊಬ್ಬರಿಗೆ ಕೊಟ್ಟು, ಅವರು ಉಚಿತವಾಗಿ ಕೊಟ್ಟು ಅಲ್ಲಿ ನಾವು ಶಿವನನ್ನು ಕಾಣ್ತಕ್ಕಂಥದ್ದನ್ನು ಕಾಯಕವೇ ಕೈಲಾಸ ಅಂತ ಕರಿತೀವಿ. ಬರೀ ನಾವು ದುಡಿದು ನಾವೇ ತಿನ್ನೋದು ಕಾಯಕವೇ ಕೈಲಾಸ ಆಗೋದಿಲ್ಲ. ನಾವು ದುಡಿದಿರ್ತಕ್ಕಂಥ ಇನ್ನೊಬ್ರಿಗೆ ಕೊಡೋದಿದೆಯಲ್ಲ, ಅಲ್ಲಿ ನಾವು ಶಿವನನ್ನು ಕಾಣ್ತಕ್ಕಂಥ ಇಂಥ ಒಂದು ಒಳ್ಳೆಯ ಕೆಲಸ ನಮ್ಮ ಹಸಿರು ಸ್ವಯಂ ಸೇವಾ ಸಂಸ್ಥೆ ಚಿಕ್ಕಬಳ್ಳಾಪುರದವರು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ, ಮತ್ತು ಇನ್ನೂ ಅವರು ಒಂದು ಆಹಾರದ ಕಿಟ್ಟನ್ನು ಕೂಡ ಆ ಸಂಬಂಧಪಟ್ಟಂಥ ಯಾರು ಅರ್ಹರಿದ್ದಾರೆ ಅವರಿಗೆ ಕಿಟ್ಗಳನ್ನು ಕೊಟ್ಟು ಆ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂತಹ ಒಂದು ಒಳ್ಳೆಯ ಸ್ವಯಂ ಸೇವಾ ಸಂಸ್ಥೆಯನ್ನು ಇಡೀ ಸಮಾಜಕ್ಕೆ ಅವರು, ಜೊತೆಗೆ ಅವರು ಪ್ರಚಾರ ಪ್ರಿಯರು ಅಲ್ಲ, ಅವರು ಕೇವಲ ವಿಚಾರವಂತರಷ್ಟೇ, ಪ್ರಚಾರ ಪ್ರಿಯರು ಅಲ್ಲವೇ ಅಲ್ಲ. ಇದನ್ನು ನೋಡಿ ಇನ್ನು ಅನೇಕ ಈಗಿನ ಯುವ ಪೀಳಿಗೆ ಕೆಲವು ದಾರಿ ತಪ್ಪಿ ಹೋಗ್ತಾ ಇರ್ತಕ್ಕಂಥವ್ರು ಇಂಥ ಸ್ವಯಂ ಸೇವಾ ಸಂಸ್ಥೆಯನ್ನು ನೋಡಿ ಕಲಿತುಕೊಂಡು ತಾವು ಕೂಡ ಸಮಾಜಕ್ಕೆ ಏನೋ ಒಂದು ಕೊಡುಗೆ ನೀಡುವಂತಹ ಕೆಲಸ ಕಾರ್ಯಗಳನ್ನು ಮಾಡಲಿ, ತಮ್ಮ ಸ್ವಯಂ ಸೇವಾ ಸಂಸ್ಥೆಯಿಂದ ಈ ಸಮಾಜದಲ್ಲಿ ಯುವಕರು ಬದಲಾವಣೆ ಆಗಲಿ ಅಂತ ಹೇಳ್ಬಿಟ್ಟು ಬಯಸ್ತಾ ತಮ್ಮ ಅನನ್ಯ ಸೇವೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಗುಡಿಬಂಡೆ ತಾಲೂಕು ವತಿಯಿಂದ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಸಂದರ್ಭದಲ್ಲಿ ಗುಡಿಬಂಡೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪ್ರೆಸ್ ಸುಬ್ಬರಾಯಪ್ಪ, ಗುಡಿಬಂಡೆ ತಾಲೂಕು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕ ಬಾಲಾಜಿ, ಪರಿಸರ ವೇದಿಕೆಯ ತಾಲೂಕು ಅಧ್ಯಕ್ಷ ಬಿ ಮಂಜುನಾಥ್, ಹಸಿರು ಸ್ವಯಂ ಸೇವಾ ಸಂಸ್ಥೆ ಅಧ್ಯಕ್ಷ ಮಧು, ಶಿಕ್ಷಕರಾದ ಮಹಾಂತೇಶ್, ಚಿತ್ರಕಲಾ ಶಿಕ್ಷಕರಾದ ಸತೀಶ್, ಶಮಂತ್, ರಂಜಿತ್, ಕಿಶೋರ್, ಹೇಮಂತ್, ಪ್ರಣವ್, ಹರ್ಷ, ಶಿವಕುಮಾರ್, ಆಕಾಶ್ ಸೇರಿದಂತೆ ಇತರರು ಇದ್ದರು.